ನಗರದ ಕನ್ನಡ ಸಾಹಿತ್ಯ ಪರಿಷತ್ ಭವನದಲ್ಲಿ ನವೆಂಬರ್ 27ರಂದು ಪ್ರಮೋದ್ ಮುತಾಲಿಕ್ ಹಾಗೂ ನೂತನ ರಾಜ್ಯ ಘಟಕದ ಅಧ್ಯಕ್ಷರಿಗೆ ಅಭಿನಂದನೆ ಹಾಗೂ ಜಿಲ್ಲಾ ನೂತನ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಶ್ರೀರಾಮಸೇನೆ ರಾಜ್ಯ ದಕ್ಷಿಣ ಪ್ರಾಂತ್ ಸಹ ಕಾರ್ಯದರ್ಶಿ ಹೇಮಂತ್ ಜಾನಕೆರೆ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಉದ್ಘಾಟನೆಗೆ ಶಾಸಕ ಸ್ವರೂಪ್ ಪ್ರಕಾಶ್ ಅವರನ್ನು ಆಹ್ವಾನಿಸಲಾಗಿದ್ದು, ಮುಖ್ಯ ಅತಿಥಿಗಳಾಗಿ ಹಾಸನ ವಕೀಲರ ಸಂಘದ ಅಧ್ಯಕ್ಷ ಕಾರ್ಲೆ ಮೊಗಣ್ಣಗೌಡ, ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಕೆಂಚೇಗೌಡ, ಹಾಸನ ಮಹಾನಗರ ಪಾಲಿಕೆಯ ಮಾಜಿ ಮಹಾಪೌರ ಗಿರೀಶ್ ಚನ್ನವೀರಪ್ಪ ಆಗಮಿಸಲಿದ್ದಾರೆ ಎಂದರು. ಬಿಎಂ ಭುವನಾಕ್ಷ ಹಾಗೂ ಲತೀಶ್ ಕುಮಾರ್ ಸೇರಿದಂತೆ ಹಿಂದೂ ಸಮಾಜ ಮುಖಂಡರು ಭಾಗಿಯಾಗಲಿದ್ದಾರೆ. ಜಿಲ್ಲೆಯ ವಿವಿಧ ಹಿಂದೂ ಪರ ಸಂಘಟನೆಗಳ ಕಾರ್ಯಕರ್ತರು, ವಿದ್ಯಾರ್ಥಿ ಪ್ರತಿನಿಧಿಗಳು, ಗುರು ಹಿರಿಯರು ಮತ್ತು ವಿವಿಧ ಸಮುದಾಯಗಳ ನಾಯಕರುಗಳಿಗೆ ಆಹ್ವಾನ ನೀಡಲಾಗಿದೆ ಎಂದರು. ನಿರಂತರವಾಗಿ ಹಿಂದೂಗಳ ಮೇಲೆ, ಹಿಂದೂ ಧರ್ಮದ ಮೇಲೆ ಅನ್ಯಮತೀಯರಿಂದ ಅಕ್ರಮಗಳು, ಲವ್ ಜಿಹಾದ್, ಮತಾಂತರ, ಗೋಹತ್ಯೆ, ರೈತರ ಮೇಲಾಗುತ್ತಿರುವ ದಬ್ಬಾಳಿಕೆಯನ್ನು ಸಾರ್ವಜನಿಕರಿಗೆ ನೀಡುತ್ತಿರುವ ಕಿರುಕುಳವನ್ನು ಸಹಿಸದೆ ಶ್ರೀರಾಮಸೇನಾ ಸಂಘಟನೆ ನೇತೃತ್ವದಲ್ಲಿ ಹೋರಾಡಲಾಗುತ್ತಿದೆ ಎಂದರು.
ನಮ್ಮ ಹಿಂದೂ ಬಾಂಧವರಿಗೆ, ಬಹುಸಂಖ್ಯಾತ ಹಿಂದೂ ಯುವಕರುಗಳಿಗೆ ಈ ಒಂದು ಹಿಂದುತ್ವದ ಬೀಜವನ್ನು ಬಿತ್ತುವಂಥ ಕೆಲಸ ಪ್ರಮೋದ್ ಮುತಾಲಿಕರು ಮಾಡ್ತಾಯಿದೆ. ಈ ಕಾರ್ಯಕ್ರಮ ಇಡೀ ರಾಜ್ಯಾದ್ಯಂತ ಎಲ್ಲ ಜಿಲ್ಲಾ ಕೇಂದ್ರಗಳು ನಡೀತಾ ಇದೆ. ಈಗಾಗಲೇ ನಾವು ಸಾಕಷ್ಟು ಸಂಘಟನೆಗಳು ಭೇಟಿಯಾಗಿದ್ದೀವಿ. ಕನ್ನಡ ಪರ ಸಂಘಟನೆ ಇರ್ಬೋದು, ಹಿಂದೂ ಪರ ಸಂಘಟನೆ ಇರ್ಬೋದು, ಜಾತಿ ಸಂಘಟನೆ ಇರ್ಬೋದು. ನಾವಾದರೂ ಜಾತಿ ಮಾಡೋಂಗಿಲ್ಲ, ಆದರೂ ಹೇಳಬೇಕಾಗುತ್ತೆ ಹೊರಗಡೆ ಎಲ್ಲ ಮುಖಂಡರುಗಳನ್ನೂ ಹೋಗಿ ಇನ್ವೈಟ್ ಮಾಡಿ, ಸರ್ ಈ ಕಾರ್ಯಕ್ರಮಕ್ಕೆ ಬರಬೇಕು, ತಾವು ದಯವಿಟ್ಟು ಉಪಸ್ಥಿತರಿರಬೇಕು, ನಿಮ್ಮ ಕಾರ್ಯಕರ್ತರಿಗೆ, ನಿಮ್ಮ ಬಂಧುಗಳಿಗೆ ಈ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಿ ಸನಾತನ ಹಿಂದೂ ಧರ್ಮದ ಮೇಲೆ ಎಷ್ಟು ಅತ್ಯಾಚಾರ ಅನಾಚಾರಗಳಾಗ್ತಾ ಇದೆ, ನಮ್ಮ ಅಕ್ಕ ತಂಗಿದಿರುಗಳು ಯಾವ ಥರ ಅನ್ಯಾಯನ ಉಪಯೋಗಿಸ್ತಾ ಇದ್ದಾರೆ, ಆಗ್ತಾ ಇದೆ ಅನ್ನೋದರ ಅವರ ಮೇಲೆ ದರ್ಪ ನಡೀತಾ ಇದೆ ಅಂತೇಳಿ ಹೇಳೋದಕ್ಕೋಸ್ಕರನೇ ಪ್ರಮೋದ್ ಮುತಾಲಿಕರನ್ನು ನಾವು ಈ ಜಿಲ್ಲೆಗೆ ಕರೆಸ್ತಾ ಇದ್ದೀವಿ. ಹಾಗೆ ಶ್ರೀರಾಮ ಸೇನೆ ಸಂಘಟನೆ ವತಿಯಿಂದ ಇವೇನು ನಮ್ಮ ಜಿಲ್ಲಾ ಪ್ರಮುಖರಿದ್ದಾರೆ, ಇವರೆಲ್ಲ ಶ್ರೀರಾಮ ಸೇನೆ ಜಿಲ್ಲಾ ಕಮಿಟಿಗೆ ಒಂದೊಂದು ಪಿಲ್ಲರ್ಗಳಿದ್ದಂಗೆ. ಈ ಹಿಂದೆ ನೂರಾರು ಜನ ಪತ್ರಿಕಾ ಗೋಷ್ಠಿಗೆ ಬಂದಂಥ ಸಂದರ್ಭದಲ್ಲಿ ಹೊಸ ಹೊಸ ಮುಖಗಳನ್ನ ನೀವು ಕೇಳ್ತಾ ಇದ್ರಿ, ಏನ್ರಿ ಯಾವಾಗ ಬಂದಾಗಲೂ ಹೊಸ ಮುಖ ಇರ್ತಾನೆ ಅಂತ. ಹೊಸ ನೀರು ಬರುತ್ತೆ, ಹಳೆ ನೀರು ಕೊಚ್ಕೊಂಡು ಹೋಗ್ತಾ ಇರ್ತದೆ. ಹಾಗೆ ಬಲಿಷ್ಠವಾಗಿ ನಿಂತಿರ್ತಕ್ಕಂಥ ಈ ಪಿಲ್ಲರ್ಗಳು ಏನು ನಮ್ಮ 8-13 ಸ್ಥಾನಗಳಿದೆ, ಆ ಸ್ಥಾನಗಳೆಲ್ಲ ಫಿಲಪ್ ಆಗುತ್ತೆ. ಬಲಿಷ್ಠವಾಗಿ ಇವರೆಲ್ಲ ಹಿಂದೂ ನಾಯಕರುಗಳು ಹಿಂದುತ್ವದ ವಿಚಾರಧಾರೆಗಳು ಇಟ್ಕೊಂಡಿದ್ದಾರೆ. ಹಾಗಾಗಿ ಇವತ್ತು ಪ್ರಮೋದ್ ಮುತಾಲಿಕರನ್ನ ಕೇಳಿದ್ರು, ಏನಪ್ಪ ನಿನ್ನ 18 ವರ್ಷದ ಶ್ರೀರಾಮ ಸೇನೆ ಸಂಘ.
ಪತ್ರಿಕಾಗೋಷ್ಠಿಯಲ್ಲಿ ಶ್ರೀ ರಾಮಸೇನೆಯ ಧರ್ಮನಾಯಕ್, ದರ್ಶನ್, ಪುನೀತ್, ದೇವರಾಜ್, ವಿನಯ್ ಕೆರೆಹಳ್ಳಿ, ಪ್ರದೀಪ್ ಸೇರಿದಂತೆ ಇನ್ನಿತರರು ಇದ್ದರು.